ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದ ಗಣ್ಯರಿಂದ ದೀಪಾವಳಿ ಹಬ್ಬದ ಶುಭಾಶಯಗಳು. ಮಹೇಂದ್ರ ಎಂ ತಿಮ್ಮಾಣಿ ಪುರಸಭೆ ಮುಖ್ಯಾಧಿಕಾರಿಗಳು, ಧರ್ಮಾಕರ ಧರ್ಮಟ್ಟಿ ಸಿಪಿಐ ಅಧಿಕಾರಗಳು, ಮಲ್ಲಪ್ಪ ತುಳಜನ್ನವರ್, ಸುಭಾಸ್ ಕಿದಿಗೌಡ್ರ ವಕೀಲರು ಹಾಗೂ ಪುರಸಭೆ ಸದಸ್ಯರು, ಬಶೀರ್ ಅಹ್ಮದ್ ಬೈರಕ್ದಾರ ಖ್ಯಾತ ವೈದ್ಯರು, ಎಂಎ ಕಮತಗಿ ರೇಣಣಮ್ಮ ತಾಯಿ ಯಲಿಗಾರ್ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು, ಮಂಜುನಾಥ ಪಾಟೀಲ ಯೋಧರು, ಅನೇಕ ವರ್ಷಗಳ ಕಾಲ ಯೋಧರಾಗಿ ದೇಶ ಸೇವೆಗೆ ತಮ್ಮ ಜೀವನವನ್ನು ಮುಡುಪಿಟ್ಟು ದೇಶ ಸೇವೆಯೇ ಈಶ ಸೇವೆ ಎಂಬ ಮಾತಿನಂತೆ ತಮ್ಮ ಜೀವನವನ್ನು ನಡೆಸಿಕೊಂಡು ಬಂದಿರುತ್ತಾರೆ. ವರದಿಗಾರರು ಡಾಕ್ಟರ್ ಭಾಗ್ಯ ಹುರಳಿ, ಮುನವಳ್ಳಿ.
ನಮ್ಮಲ್ಲಿರುವಂಥ ಸಾರ್ವಜನಿಕರಿಗೆ ನಿಮ್ಮೆರಡು ಅನಿಸಿಕೆ ಸರ್.
ನಾನು ಈ ಸಾರ್ವಜನಿಕರಿಗೆ ಹೇಳೋದೇನಪ್ಪ ಅಂತಂದರೆ, ಸಾಕಷ್ಟು ಈಗ ನೀವು ನೋಡ್ತಾ ಇರ್ಬೋದು, ಆಕ್ಸಿಡೆಂಟ್ ಕೇಸ್ಗಳು ಜಾಸ್ತಿ ಆಗ್ತಿದ್ದಾವೆ. ಹೆಲ್ಮೆಟ್ಗಳನ್ನು ಹಾಕೊಳ್ರಿ ಅಂತ ಸಾಕಷ್ಟು ನಾವು ಅವ್ರಿಗೆ ಅದ್ರ ಬಗ್ಗೆ ಅವೇರ್ನೆಸ್ಸು ಮೂಡಿಸಿದ್ದೀವಿ. ಅದನ್ನು ನೀವು ಗಮನದಲ್ಲಿಟ್ಟುಕೊಂಡು ಪೊಲೀಸ್ ಇಲಾಖೆಗೆ ಸಹಕಾರ ಮಾಡಿ. ನೀವು ದಯವಿಟ್ಟು ಹೆಲ್ಮೆಟನ್ನು ಹಾಕೋದ್ರಿಂದ ಎಷ್ಟೋ ಜೀವಗಳು ಉಳಿತಾ ಇದ್ದಾವೆ. ನಿಮ್ಮ ಸಲುವಾಗಿಲ್ಲ ಆದರೂ ನಿಮ್ಮ ಫ್ಯಾಮ್ಲಿಗೋಸ್ಕರ ಹಾಕ್ಕೋಬೇಕು. ಸುಮ್ಮನೆ ಪೊಲೀಸರು ದಂಡ ಹಾಕ್ತಾರೆ ಅಂತೇಳಿ ಕೈಯಲ್ಲಿ ಹಿಡ್ಕೊಂಡು ಹೋಗೋದಾಗಲಿ, ಸುಮ್ಮನೆ ಟ್ಯಾಂಕ್ ಮೇಲೆ ಇಟ್ಕೊಂಡು ಹೋಗೋದಾಗಲಿ ಮಾಡಬಾರ್ದು. ದಯವಿಟ್ಟು ಹೆಲ್ಮೆಟನ್ನು ಹಾಕ್ಕೊಳ್ರಿ. ನಿಮ್ಮ ಜೀವವನ್ನು ಹಾಗೂ ನಿಮ್ಮ ಫ್ಯಾಮ್ಲಿಯನ್ನು ರಕ್ಷಣೆಗೋಸ್ಕರ ಆದರೂ ನೀವು ಹೆಲ್ಮೆಟನ್ನು ಹಾಕ್ಕೊಂಡು ಸುರಕ್ಷಿತವಾಗಿರಿ ಅಂತ ಹೇಳ್ತಿದ್ದೀನಿ. ಅದೇ ರೀತಿ ಸಾಕಷ್ಟು ಸೈಬರ್ ಕ್ರೈಮ್ ಅಪರಾಧಗಳು ಜರುಗ್ತಾ ಇದ್ದಾವೆ. ಅದರ ಬಗ್ಗೆ ಭಾಳಷ್ಟು ಮುಂಜಾಗ್ರತೆಯನ್ನು ನೀವು ತಗೋಬೇಕಾಗ್ತದೆ. ಯಾವುದೇ ಬಂದ ಲಿಂಕನ್ನು ಕ್ಲಿಕ್ ಮಾಡೋದಾಗಲಿ, ಯಾವುದೇ ಒಂದು ಆ್ಯಪ್ಗಳನ್ನ ಡೌನ್ಲೋಡ್ ಮಾಡಬೇಕಾದ್ರೆ ಸಾಕಷ್ಟು ವಿಚಾರಗಳನ್ನು ನೀವು ತಿಳ್ಕೊಂಡಿರ್ಬೇಕು. ಸುಮ್ಮನೆ ಅದನ್ನು ಯಾವುದೇ ಒಂದು ಲಿಂಕ್ಗಳನ್ನ ಒತ್ತೋದ್ರಿಂದ ಸಾಕಷ್ಟು ಹಣವನ್ನು ಕಳ್ಕೊಳ್ತಿದ್ದಾರೆ. ಆ ವಿಚಾರದಲ್ಲಿ ಸಾರ್ವಜನಿಕರು ಜಾಗರೂಕರಾಗಬೇಕು ಅಂತ ಹೇಳ್ತೀನಿ.
ಸರ್, ನಮ್ಮ ವಿಜಯಶಕ್ತಿ ಟೀಮಿಂದ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
Thank you.
ನಮ್ಮ ವಿಜಯಶಕ್ತಿ ಬಗ್ಗೆ ನಿಮ್ಮೆರಡು ಅನಿಸಿಕೆ ಏನು?
ಈಗ ವಿಜಯಶಕ್ತಿ ಎಲ್ಲ ಸಾರ್ವಜನಿಕರ ಪರವಾಗಿ ಒಂದು ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಮತ್ತು ಒಬ್ಬರು ಯಾವುದೇ ಸಾರ್ವಜನಿಕ ಸಮಸ್ಯೆ ಇದ್ದರೂ ಅಲ್ಲಿ ಸ್ಥಳಕ್ಕೆ ಹೋಗಿ ಅವರ ಸಮಸ್ಯೆನ ಆಲಿಸಿ ಅದನ್ನು ಬೇರೆಯವರಿಗೆ, ಮೇಲಾಧಿಕಾರಿಗಳಾಗಲಿ ಬೇರೆ ಇಲಾಖೆಯವರಿಗೆ ತಲುಪಿಸುವ ಕೆಲಸ ಮಾಡ್ತಾಯಿದ್ದಾರೆ. ಇದೇ ರೀತಿ ಅವರು ಒಳ್ಳೆಯ ಕೆಲಸ ಮಾಡ್ಕೊಂಡು ಹೋಗಲಿ ಅಂತೇಳಿ ಅವ್ರಿಗೆ ಹಾರೈಸುತ್ತಾ, ಮತ್ತು ಅವ್ರಿಗೆ ಮುಂದಿನ ದಿನದಲ್ಲಿ ಕೂಡ ಅಂತ ಒಳ್ಳೆಯ ಕೆಲಸ ಮಾಡಲಿ ಅಂತ ಅವ್ರಿಗೆ ಹೇಳ್ತೀನಿ.
ಸರ್, ಇವಾಗ ನಮ್ಮ ವಿಜಯಶಕ್ತಿ ಚಾನಲ್ ಬಗ್ಗೆ ನಿಮ್ಮೆರಡು ಅನಿಸಿಕೆ.
ಮೊದಲನೇದಾಗಿ ಒಂದು ವಿಜಯಶಕ್ತಿ ಚಾನೆಲ್ ಬಹಳಷ್ಟು ವೇಗವಾಗಿ ಬೆಳೆಯುತ್ತಿರತಕ್ಕಂಥ ಒಂದು ಮಾಧ್ಯಮ.
ಇವತ್ತು ನಾವು ನಿಮಗೆ ನಮ್ಮ ಭಾಗ್ಯ ಮೇಡಮ್ ಅವರಿಗೆ ನಾವು ಒಂದು ಧನ್ಯವಾದ ಹೇಳಬೇಕು, ಅದೇ ರೀತಿಯಾಗಿ ಕಂಗ್ರ್ಯಾಚುಲೇಷನ್ಸ್ ಕೂಡ ಹೇಳಬೇಕು. ಯಾಕಂದರೆ ಬಹಳ ಒಂದು ಕಡಿಮೆ ಸಮಯದಲ್ಲಿ ಒಂದು ಈ ನ್ಯೂಸ್ ಚಾನಲನ್ನು ಎಲ್ಲ ಒಂದು ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ಇವತ್ತು ಮೇಡಮ್ ಅವರು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಒಂದು ಕೆಲವೊಂದು ಸತ್ಯಾಸತ್ಯತೆ ಒಂದು ವರದಿಗಳನ್ನು ಬಹಿರಂಗಪಡಿಸಿ ಅದರ ಜನರ ಮುಂದೆ ತಂದು ಅದನ್ನು ಸುಧಾರಣೆ ಮಾಡುವಂಥ ಕೆಲಸವನ್ನು ಕೂಡ ಇವತ್ತು ಈ ನ್ಯೂಸ್ ಚಾನೆಲ್ ಮಾಡ್ತಾ ಇದೆ ಅನ್ನುವಂಥ ಮಾತನ್ನು ಹೇಳಿ, ಎರಡನೇದಾಗಿ ಈ ಒಂದು ಯಾರು ಯಾರು ನಿಜವಾಗಿ ಒಂದು ಸಮಾಜದಲ್ಲಿ ಸುಧಾರಣೆಯನ್ನು ಮಾಡ್ತಾ ಇದ್ದಾರೆ, ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ, ಬದಲಾವಣೆಯನ್ನು ತರ್ತಾ ಇದ್ದಾರೆ, ಅಂಥವರನ್ನು ಗುರುತಿಸಿ ಪುರಸ್ಕರಿಸುವಂಥ ಕೆಲಸವನ್ನ ತಮ್ಮ ನ್ಯೂಸ್ ಚಾನೆಲ್ ಮಾಡ್ತಾ ಇದೆ. ತಮಗೂ ಕೂಡ ಒಳ್ಳೆಯದಾಗಲಿ, ತಮ್ಮ ನ್ಯೂಸ್ ಚಾನೆಲ್ಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ಮತ್ತೊಮ್ಮೆ ಹಾರೈಸುತ್ತೇನೆ.
ನಿಮ್ಮ ಎರಡು ಅನಿಸಿಕೆ ಹೇಳಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್. ಇವಾಗ ನೀವು ಸಾಮಾಜಿಕ ಕೆಲಸವನ್ನು, ಅಂದರೆ ಒಂದು ಪ್ರಾಣವನ್ನು ಉಳಿಸುವಂಥ ಕೆಲಸ ಸೇವೆಯನ್ನು ಮಾಡ್ತಾ ಇದ್ದೀರಿ. ನಿಮ್ಮ ಕೆಲಸದ ಬಗ್ಗೆ ಅನಿಸಿಕೆ ಮತ್ತು ಸಾರ್ವಜನಿಕರಿಗೆ ನಿಮ್ಮ ಅನಿಸಿಕೆ.
ಮೊದಲನೇದಾಗಿ ನಮ್ಮ ನಿಮ್ರಾ ಆಸ್ಪತ್ರೆ ಸುಮಾರು 14 ವರ್ಷಗಳಿಂದ ಈ ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದೆ. ಸುಮಾರು 36ರಿಂದ 40 ಹಳ್ಳಿಯ ಒಂದು ಬಡ ಜನರು ನಮ್ಮ ಆಸ್ಪತ್ರೆಗೆ ಆಗಮಿಸುತ್ತಿದ್ದಾರೆ. ಬಹಳಷ್ಟು ಬಡ ರೋಗಿಗಳು ನಮ್ಮಲ್ಲಿ ಬರ್ತಾರೆ, ಗುಣಮುಖವಾಗಿ ಹೋಗ್ತಾರೆ. ನಾವಿವತ್ತು ನಮ್ಮ ಕೈಲಾದಷ್ಟು ಸಹಾಯವನ್ನು ಅವರಿಗೆ ಮಾಡುತ್ತಾ ಆ ಏನು ಒಂದು ನೋವಿನಿಂದ ಬಂದಂತಹ ಒಂದು ರೋಗಿಯನ್ನು ಆ ಒಂದು ಚಿಕ್ಕ ನಗುವಿನೊಂದಿಗೆ ಅವರ ಒಂದು ನೋವನ್ನು ಕೇಳಿ ಅವರ ನೋವನ್ನು ಕಡಿಮೆ ಮಾಡುವಂಥ ಕೆಲಸವನ್ನು ಇವತ್ತು ನಾವು ನಿಮ್ರಾ ಆಸ್ಪತ್ರೆಯಲ್ಲಿ ಮಾಡ್ತಾ ಇದ್ದೇವೆ. ಇವತ್ತು ಆ ರೋಗಿಗಳಿಗೆ ಬೇಕಾದಂತಹ ಒಂದು ಕಾಳಜಿ ಇರಬಹುದು ಅಥವಾ ಅವರಿಗೆ ಒಂದು ಫೈನಾನ್ಷಿಯಲ್ ಇಶ್ಯೂ ಆಗಿರ್ಬೋದು, ನಮ್ಮ ಕೈಲಾದಷ್ಟು ನಾವು ಸಹಾಯವನ್ನು ಮಾಡಿ ಅವರಿಗೆ ಕಳಿಸುವಂಥ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ಒಂದು ಹಳ್ಳಿಗಳಲ್ಲಿ ಪ್ರಾಕ್ಟೀಸ್ ಮಾಡೋದಂತಂತಂದರೆ ಅಷ್ಟು ಸುಲಭವಾದಂಥ ಕೆಲಸವಲ್ಲ. ಯಾಕಂದರೆ ಬಹಳಷ್ಟು ಏನು ಹಳ್ಳಿ ಜನ ಬರ್ತಾರೆ ನಮ್ಮಲ್ಲಿ, ಅವರಿಗೆ ಈ ಆರೋಗ್ಯ ರಕ್ಷಣೆ ಬಗ್ಗೆ ಆಯಿತು ಅಥವಾ ಒಂದು ಮೆಡಿಕಲ್ ಫೀಲ್ಡ್ ಬಗ್ಗೆ ಆಯಿತು ಅಥವಾ ಮೆಡಿಸಿನ್ ಬಗ್ಗೆ ಆಯಿತು, ಬಹಳಷ್ಟು ಅವರಿಗೆ ಅವೇರ್ನೆಸ್ಸನ್ನು ನಾವು ಕೊಡಬೇಕಾಗ್ತದ. ಆ ಕಾಯಿಲೆ ಅಂದರೆ ಕಾಯಿಲೆ ಬಗ್ಗೆ ಆಯಿತು, ಆ ಡಯಾಗ್ನೋಸಿಸ್ ಬಗ್ಗೆ ಆಯಿತು, ಆ ಟ್ರೀಟ್ಮೆಂಟ್ ಬಗ್ಗೆ ಆಯಿತು, ಅಥವಾ ಮುಂಜಾಗ್ರತೆಯನ್ನು ಯಾವ ರೀತಿ ತಗೋಬೇಕು, ಪ್ರಿಕಾಷನ್ಸ್ ಬಗ್ಗೆ ಅವ್ರಿಗೆ ಹೇಳೋದಾಯಿತು, ಅಥವಾ ನಾವು ಅವರಿಗೆ ಅಸೆಪ್ಟಿಕ್ ಪ್ರಿಕಾಷನ್ಸ್ ಅಂತ ಹೇಳ್ತೀವಿ, ಅದ್ರ ಬಗ್ಗೆ ಆಯಿತು, ಅವರಿಗೆ ತಿಳಿಸುವಂಥ ಕೆಲಸವನ್ನು ಇವತ್ತು ನಿಮ್ರಾ ಆಸ್ಪತ್ರೆ ಒಂದು ಒಳ್ಳೆಯ ರೀತಿಯಲ್ಲಿ ಇವತ್ತು ಕೆಲಸ ಮಾಡ್ತಾ ಇದೆ ಅನ್ನುವಂಥ ಒಂದು ಹೆಮ್ಮೆ ಕೂಡ ನಮಗೆ ಅನ್ನುವಂಥ ಇದೆ ಅಂತ ಹೇಳಿ ತಮ್ಮ ಮುಂದೆ ಇಷ್ಟೇ ಹೇಳಲಿಕ್ಕೆ ಹೇಳ್ತೀನಿ.
ಕಟ್ ಮಾಡಿ. ಮುನವಳ್ಳಿಯ ಪುರಸಭೆಯ ಒಬ್ಬರು ಸರ್ ಜೊತೆ ನಾವು, ಅಂದರೆ ತಿಮ್ಮಣ್ಣ ಸರ್ ಜೊತೆ ನಾವು ಇದ್ದೀವಿ. ಅವರು ಮಾಡುವಂಥ ಕೆಲಸ ಮುನವಳ್ಳಿಯಲ್ಲಿ ತುಂಬ ಕೆಲಸಗಳಾಗಿದ್ದವು. ಮತ್ತು ಅವರ ಸಾರ್ವಜನಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರಂತ ನಾವು ಕೇಳೋಣ. ಆಮೇಲೆ ನಮ್ಮ ವಿಜಯಶಕ್ತಿ ಚಾನಲ್ ಬಗ್ಗೆ ಎರಡು ಅನಿಸಿಕೆಗಳನ್ನು ಅವ್ರು ಏನು ಹೇಳ್ತಾರಂತ ಕೇಳೋಕೆ ಇಷ್ಟಪಡೋಣ. ಸರ್, ಇವಾಗ ನೀವು ನಮ್ಮ ಸಾರ್ವಜನಿಕರಿಗೆ ಎರಡು ನಿಮ್ಮ ಅನಿಸಿಕೆಗಳನ್ನು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮೇಡಮ್, ಮೊದಲನೇದಾಗಿ Vijayashakti News ಚಾನಲ್ಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಮುನವಳ್ಳಿ ಪಟ್ಟಣದಲ್ಲಿ ಸಾರ್ವಜನಿಕರಿಗೆ ಮುಂಬರುವ ಹಬ್ಬದ ದೀಪಾವಳಿ ಹಬ್ಬದ ಪುರಸಭೆ ವತಿಯಿಂದ ಅವರಿಗೆ ನಾನು ವೈಯಕ್ತಿಕವಾಗಿ ನಮ್ಮ ಆಡಳಿತ ಮಂಡಳಿ ಪರವಾಗಿ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ನಗರದ ಸಾರ್ವಜನಿಕರು ದೀಪಾವಳಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಒಂದು ಪುರಸಭೆಯಿಂದ ವಿನಂತಿ ಏನಂದರೆ, ಪಟಾಕಿಗಳನ್ನು ಸರ್ಕಾರ, ನನ್ನ ಸರ್ಕಾರ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ನಿಷೇಧಿಸಿದ್ದು, ಹಸಿರು ಪಟಾಕಿಗಳನ್ನು ಮಾತ್ರ ತಾವು ಉಪಯೋಗಿಸಬೇಕು. ಯಾಕಂದ್ರೆ ಅದರಿಂದ ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ಭಾಳಷ್ಟು ಪಟಾಕಿಯಿಂದ ಆರೋಗ್ಯಕ್ಕೆ ಹಾನಿಕರ ಉಂಟಾಗುತ್ತಿದ್ದು, ಹಸಿರು ಪಟಾಕಿಯನ್ನು ಉಪಯೋಗಿಸಿ ಸಂತೋಷದಿಂದ ವಿಜೃಂಭಣೆಯಿಂದ ಹಬ್ಬವನ್ನು ಆಚರಿಸಬೇಕು. ಅದೇ ರೀತಿ ಈ ದೀಪಾವಳಿ ಸಮಯದಲ್ಲಿ ಎಲ್ಲಿ ಬೇಕಾದಲ್ಲಿ ತಾವು ಮನೆ ಕ್ಲೀನ್ ಮಾಡುವಾಗ ತಮ್ಮ ಕಸವನ್ನು ರಸ್ತೆಗೆ ಎಸೆಯದೆ ಪುರಸಭೆಯ ವಾಹನಗಳಿಗೆ ತಾವು ಕಸವನ್ನು ನೀಡಿ ಸ್ವಚ್ಛ ಸುಂದರ ಪಟ್ಟಣವನ್ನಾಗಿ ಮಾಡಲು ಸಹಕರಿಸಬೇಕಂತ ಮುನವಳ್ಳಿ ಪಟ್ಟಣದ ಜನತೆಯಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸರ್, ಇವಾಗ ನಮ್ಮ ವಿಜಯಶಕ್ತಿ ಚಾನೆಲ್ ಬಗ್ಗೆ ನಿಮ್ಮೆರಡು ಅನಿಸಿಕೆ.
ಮೇಡಮ್, ಇತ್ತೀಚೆಗೆ ನಾನು ತಮ್ಮ ವಿಜಯಶಕ್ತಿ ಚಾನಲ್ ಬಗ್ಗೆ ತಾವು ವಿಶೇಷವಾಗಿ ತಮಗೂ ಸಹ ನಾನು ಅಭಿನಂದನೆಯನ್ನು ಹೇಳಬೇಕಾಗುತ್ತೆ. ತಾವು ಇದೇ ಪಟ್ಟಣದವರಾಗಿದ್ದು ತಾವು ವಿಜಯಶಕ್ತಿ ಮುಖಾಂತರ ಹಾಗೂ ಸುವರ್ಣ ಕರ್ನಾಟಕ ಪ್ರೆಸ್ ಅಸೋಸಿಯೇಷನ್ದಲ್ಲಿ ಕೆಲಸ ಮಾಡುತ್ತಿದ್ದು, ತಮ್ಮ ಬರಹಗಳು, ತಮ್ಮ ಲೇಖನಗಳನ್ನು, ಸಮಾಜಮುಖಿ ಬರಹಗಳನ್ನು, ಸಮಾಜದಲ್ಲಿ ಆಗುವಂಥ ಘಟನೆಗಳನ್ನು ತಿದ್ದುವ ಪ್ರಯತ್ನವನ್ನು ತಾವು ಮಾಡ್ತಾಯಿದ್ದೀರಾ. ತಮ್ಮ ವಿಜಯಶಕ್ತಿಗೆ ಹಾಗೂ ಚಾನಲ್ಗೆ ಹಾಗೂ ತಮಗೆ ಈ ತಮ್ಮ ಸೇವೆ ಇದೇ ರೀತಿ ಇನ್ನೂ ಮುಂದುವರಿಲಿ ಅಂತ ನಾನು ಹಾರೈಸ್ತೇನೆ.
ನಮ್ಮ ವಿಜಯಶಕ್ತಿ ಚಾನೆಲ್ ಬಗ್ಗೆ ಹೇಳಿದ್ದಕ್ಕೆ, ಆಮೇಲೆ ಸಾರ್ವಜನಿಕರ ಬಗ್ಗೆ ಎರಡು ಸೂಚನೆಗಳನ್ನು ಕೊಟ್ಟಿದ್ದಕ್ಕೆ ನಮ್ಮ ವಿಜಯಶಕ್ತಿ ಚಾನೆಲ್ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು sir.
Thank you madam, thank you.
Mike ಹಿಡೋಕ್ಕಿಂತ ಮುಂಚೆ ಏನು ಮಾತಾಡ್ಬೇಕಂತ ನೀವು ಆಲೋಚನೆ ಹಾಕಿರ್ತೀರಿ. ಲೋಬ ಕೈ ಬೆನ್ನೆಲುಬು ಅಂತ ಹೇಳ್ತಾರೆ. ನಾವು ಇವತ್ತು ರೈತರ ಜೊತೆಗಿದ್ದೀವಿ. ಆ ರೈತರ ಸಮಸ್ಯೆಗಳು ಏನದಾವ, ಆಮ್ಯಾಗ ಅವ್ರ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರಂತ ನಾವು ಆ ರೈತರ ಕಡೆಯಿಂದ ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಸರ್, ಇವಾಗ ನೀವೊಬ್ಬರು ರೈತರು, ನಿಮ್ಮಲ್ಲಿರುವಂಥ ಸಮಸ್ಯೆಗಳು ಸಾವಿರಾರು ಇರ್ತಾವಂತ ಹೇಳ್ತಾರೆ. ನೀವು ಆ ಸಮಸ್ಯೆಗಳ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಆಮ್ಯಾಗ ನಮ್ಮ ಪ್ರತಿಯೊಬ್ಬ ರೈತರಿಗೂ ನಿಮ್ಮ ಎರಡು ಅನಿಸಿಕೆಗಳನ್ನು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಪ್ರತಿಯೊಬ್ಬರು ರೈತರಿಗೆ ಒಂದು ಅನಿಸಿಕೆ ಹೇಳ್ಬೇಕಂದ್ರೆ ಮೇಡಮ, ಎಲ್ಲ ರೈತರಿಗೆ ಹೇಳುದಂದ್ರೆ ಇಷ್ಟ ರೀ. ಎಲ್ಲ ರೈತರು ಎಲ್ಲರೂ ಬೆನ್ನೆಲುಬು ಬೆನ್ನೆಲುಬು ಅಂತಾರೆ ರೈತರಿಗೆ ರೀ. ಎಲ್ಲರೂ ಬೆನ್ನು ಮುರಿಯಾಕ ನಿಂತಾರೆ ರೀ. ನಮ್ಮ ರೈತರ ನಾವೇ ಇದು ನಾವು ಅದನ್ನು ಕಟ್ಕೊಂಕಾರ ಭದ್ರವಾದ ಕೋಟೆ ಕಟ್ಕೊಂಡು ನಾವು ಹೇಳ್ಬೇಕು ಮೇಡಮ್. ನಾವು ಭದ್ರವಾದ ಕೋಟೆ ಅಂತಂದ್ರೆ ಸಮಗ್ರ ಕೃಷಿ ಮಾಡ್ಬೇಕು ನಾವು ಮೊದಲು. ಅದೇ ಮುಖ್ಯ ಮೇಡಮ್. ನಮ್ಮ ರೈತರ ಕಸಬು ಅಂದ್ರೆ ಸಮಗ್ರ ಕೃಷಿ. ಸಮಗ್ರ ಕೃಷಿ ಅಂದ್ರೆ ನಾವು ಒಂದು ಕುರಿ ಇರ್ಬೋದು, ಒಂದು ಆಡು ಇರ್ಬೋದು, ಒಂದು ದನ ಇರ್ಬೋದು, ಒಂದು ಎತ್ತುಗಳು ಇರ್ಬೋದು, ಎಲ್ಲ ಸಮಗ್ರ ಕೃಷಿ ಮಾಡ್ಕೊಂಡ್ರೆ ನಮ್ಮ ಬದುಕು ಕಟ್ಕೋಕೆ ಒಂದು ರೈತರದ್ದು ಒಂದು ಜೀವನ ಮೇಡಮ್.
ನಿಮ್ಮ ವತಿಯಿಂದ ಎಲ್ಲ ರೈತರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮ ವತಿಯಿಂದ ಎಲ್ಲರಿಗೆ ಇಷ್ಟ ಹೇಳೋದು ಮೇಡಮ್, ಎಲ್ಲ ಸಮಗ್ರ ಕೃಷಿ ಮಾಡ್ಕೊಂಡು ಎಲ್ಲ ಒಗ್ಗಟ್ಕೊಂಡು ಕಾರ ಮಾಡ್ರಿ ಅನ್ನೋದು ನಮ್ಮ ಅನಿಸಿಕೆ ಮೇಡಮ್.
ಸರ್, ನಿಮಗೆ ಒಂದು ವರ್ಷದಲ್ಲಿ ಎಷ್ಟು ಲಾಭ ಆಗ್ತೈತಿ, ಎಷ್ಟು ನುಕ್ಸಾನ್ ಆಗ್ತೈತಿ? ಆಮ್ಯಾಗ ನುಕ್ಸಾನ್ ಆತಂದ್ರೆ ನೀವು ಪ್ರತಿಯೊಬ್ಬ ಒಬ್ಬ ಸಾರ್ವಜನಿಕರಿಗಾಗಲಿ, ಆಮ್ಯಾಗ ಇದಕ್ಕೆ ಸಂಬಂಧಪಟ್ಟ ಅಂದ್ರೆ ರೈತರಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗಾಗಲಿ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹೌದು ಮೇಡಮ್, ನಮ್ಮದು ಸಮಾಜದ ಅಂದ್ರೆ ನಮ್ಮದು ಏನು ಯಾವುದೋ ಒಂದು ನುಕ್ಸಾನ ಅಲ್ಲಿ ಒಂದು ಇದು ಏನೋ ಇದ್ದಿರಲಿ, ನಮ್ಮ ಕೃಷಿ ಇಲಾಖೆಯಿಂದ ನಮ್ಮ AD ಅವ್ರು ಇರ್ಬೋದು, ಒಂದು ಇದು ಇರ್ಬೋದು, ಕಾಲ್ ಮಾಡ್ರೆ ಆಟೋಮೆಟಿಕ್ಕಾಗಿ ಬರ್ತಾರೆ ಮೇಡಮ. ನಮ್ಮದು ಮಾಹಿತಿ ಕೇಳ್ತಾರೆ, ನಮ್ಮದು ಏನೋ ಇರಲಿ ಒಟ್ಟು ಬಂದು ಇದು ಮಾಡ್ತಾರೆ ಮೇಡಮ್. ಆದ್ರೆ ನಾವು ಏನು ಮಾಡಲ್ಲ ಅಂತೇಳಿ ನಾವು ಕುಂದ್ರಬಾರ್ದು ಮೇಡಮ್. ನಾವು ರೈತರಲ್ಲಿ ಒಂದು ಸ್ವಲ್ಪ ಒಗ್ಗಟ್ಟಿರ್ಬೇಕು, ಹೋಗಿ ಅವ್ರನ್ನ ಕೃಷಿ ಇಲಾಖೆಯವ್ರಿಗೆ ಭೇಟಿ ಆಗ್ಬೇಕು, AD ಅವ್ರಿಗೆ ಭೇಟಿ ಆಗ್ಬೇಕು. ಅಂದ್ರೆ ನಮ್ಮದು ಅವರು ಅಂದ್ರೆ ನಮ್ಮದು ಸಹಾಯ, ಅವ್ರದ್ದು ಏನೋ ಸಹಾಯ ಇರ್ತದೆ ನಾವು ತೊಗೋಬೇಕಾಕತ್ತೆ ಮೇಡಮ್. ಅಂದ್ರೆ ನಾವು ರೈತರಿದ್ದವರು ನಾವು ಏನೋ ಇರಲಿ ಅವ್ರ ಮಟ್ಟ ನಮ್ಮ ಸಲಹೆ ಸೂಚನೆ ಒಟ್ಟು ತಿಳ್ಕೊಂಡ್ರೆ ನಮಗೂ ಒಟ್ಟು ನಮ್ಮದು ಭಾಳ ತೋಡಿ ನಮ್ಗೆ ಸಲಹೆ ಕೊಡ್ತಾರೆ ಮೇಡಮ್.
ಶಕ್ತಿ ಚಾನಲ್ ಬಗ್ಗೆ ನಿಮ್ಮ ಎರಡು ಅನಿಸಿಕೆ.
ಇದೇ ಶಕ್ತಿ ಚಾನಲ್ ಅಂದ್ರೆ ಮೇಡಮ್ಮ ರೈತರ ಪರವಾಗಿ ಭಾಳ ಹೋರಾಟಕತ್ತಾರು, ಅವ್ರಿಗೆ ಧನ್ಯವಾದ ಹೇಳೋದು ನಾನು ಮೊದಲು ಯಾಕೆ ಇಷ್ಟಪಡ್ತೀನಿ. ಅವರು ಎಲ್ಲೇ ಇರಲಿ, ನಾವು ಏನೋ ನಮ್ಮ ಕಷ್ಟ, ರೈತರ ಕಷ್ಟ ಇರಲಿ, ಅವ್ರು ಬಂದು ನಮ್ಗೆ ಎಲ್ಲೇ ಇರಲಿ ನಾವು ರೈತರು ಎಂಥದ್ದು ಐತಂತಂದ್ರೆ ಬಂದ ಕಾರ ನಮ್ಗೆ ಹೆಲ್ಪ್ ಆಕಾರ ಮೇಡಮ್.
ರೈತರ ಪರವಾಗಿ ಹಾಗೂ ನಮ್ಮ ವಿಜಯಶಕ್ತಿ ಪರವಾಗಿ ಮಾತಾಡೋದಕ್ಕೆ, ತಮ್ಮ ಎರಡು ಅನಿಸಿಕೆಗಳನ್ನು ಹೇಳಿಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್.
ನಮಸ್ಕಾರ.
ಯೋಧರಿದ್ದಾರೆ, ಅವರ ಯುವ ಜನಸೇವೆಯನ್ನು ಮಾಡಿ ತಮ್ಮ ಅರ್ಧ ಜೀವನವನ್ನು ಕಾಶ್ಮೀರದಲ್ಲಿ ಕಳೆದು ಬಂದಂಥ ವ್ಯಕ್ತಿ ಇದ್ದಾರೆ. ಅವರ ಬಗ್ಗೆ ನಾವು ಒಂದೆರಡು ಅನಿಸಿಕೆಗಳನ್ನು ಮತ್ತು ಅವರ ಪ್ರಯಾಣ ಹೆಂಗಿತ್ತು, ಆಮೇಲೆ ಅವರು ಸಾರ್ವಜನಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರಂತ ಅವ್ರ ಕಡೆಯಿಂದ ನಾವು ಎರಡು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಸರ್, ಇವಾಗ ನೀವು ಆರ್ಮಿಯಲ್ಲಿ ಕೆಲಸ ಮಾಡಿ ಬಂದಿದ್ದೀರಿ, ಒಂದು ಸಮಾಜ ಸೇವೆಯಲ್ಲಿ ತೊಡಗಿ ಬಂದಿದ್ದೀರಿ. ನಮ್ಮ ಸಮಾಜ ಸೇವೆಯನ್ನು ಮಾಡ್ತಾ ಮಾಡ್ತಾ ನೀವು ಅರ್ಧ ಜೀವನನ ಅಲ್ಲೇ ಪಡೆಗಿಟ್ಟು ಬಂದಿದ್ದೀರಿ. ನಮ್ಮ ಜನ ಸೇವೆಗೆ ನಿಮ್ಮ ಸೇವೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಒಂದು ಸೆಕೆಂಡ್, ನಾನು ಮೊದಲು ನಿಮ್ಮ ಚಾನಲ್ಗೆ ಧನ್ಯವಾದ ಬಯಸ್ತೀನಿ. ಯಾಕಂತಂದ್ರೆ ಈ ಸುಮಾರು ನಾನು 18 ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡಿ ಬಂದು ಈಗ ನಾನು ಸದ್ಯ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಒಂದು ಈಗ ನಮಗೆ ಅಲ್ಲಿ ಆರ್ಮಿ ಒಳಗಿಂದು ಜಸ್ಟ್ ಇಲ್ಲಿ ಹೊರಗಡೆ ನೋಡಿದಾಗ ಬಹಳ ಒಂದು ವ್ಯತ್ಯಾಸ ಕಾಣಿಸ್ತೈತಿ. ಯಾಕಂತಂದ್ರೆ ಶಿಸ್ತು ಮುಖ್ಯ. ಆ ಶಿಸ್ತನ್ನ ಇಲ್ಲಿ ಪ್ರತಿಯೊಬ್ಬರು ಆರ್ಮಿ ಒಳಗೆ ಹೆಂಗೆ ಶಿಸ್ತು ಇರ್ತೈತಿ, ಅದೇ ರೀತಿ ಇಲ್ಲಿ ನಮ್ಮ ಸಮಾಜದೊಳಗೆ ಕೂಡ ಪ್ರತಿಯೊಬ್ಬ ವಿದ್ಯಾರ್ಥಿ ಹಿಡ್ಕೊಂಡು ಯಾವುದೇ ಒಂದು ಕ್ಷೇತ್ರ ಅಲ್ಲಿ ಶಿಸ್ತನ್ನು ಅಳವಡಿಸ್ಕೊಂಡು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಒಂದು ಸಮಾಜಕ್ಕೂ ಒಳ್ಳೇದಾಕತಿ. ಅದರ ಜೊತೆಗೆ ಆ ಒಂದು ಕ್ಷೇತ್ರದಲ್ಲಿ ತೊಡಗಿಕೊಂಡಿರ್ತಕ್ಕಂಥ ಸಂಘ ಆಗಿರ್ಬೋದು, ಸಂಸ್ಥೆ ಆಗಿರ್ಬೋದು, ಯಾವುದೇ ಒಂದು ಆರ್ಗನೈಸೇಷನ್ ಇದ್ರೂ ಕೂಡ ಅದು ಉನ್ನತಿಯತ್ತ ಹೋಗಕ್ಕೆ ಸಾಧ್ಯ ಆಕೈತೆ ಅಂತಕ್ಕಂಥದ್ದು. ಇನ್ನೊಂದು ಏನಂತಂದ್ರೆ ನಮ್ಮ ಸಮಾಜ ಇನ್ನೂ ಸುಮಾರು ಸಾಕಷ್ಟು ಸಮಸ್ಯೆ ಇದಾವೆ. ಒಂದು ನೋಡಿದಾಗ ಇವತ್ತು ನಮ್ಮ ಸಮಾಜದೊಳಗೆ ಶಿಕ್ಷಣ ಇವತ್ತು ನಮ್ಮ ದೇಶದೊಳಗೆ 100% ಇನ್ನೂವರೆಗೂ ನಾವು ರೀಚ್ ಮಾಡೋಕೆ ಸಾಧ್ಯ ಆಗಿಲ್ಲ. ಆ ಒಂದು ನೆಲೆ ಒಳಗೆ ನೋಡಿದಾಗ ಇವತ್ತು ನಮ್ಮ ದೇಶದೊಳಗೆ ಕೇರಳ ಆಗಲಿ, ಮಣಿಪುರ ಆಗಲಿ, ಮೇಘಾಲಯ, ಸೊ ಮುಂಚೂಣಿ ಸ್ಥಾನದೊಳಗೆ ನಮ್ಮ ಕರ್ನಾಟಕದ ಶಿಕ್ಷಣ ಕೂಡ ಇನ್ನೂ ಉನ್ನತ ಮಟ್ಟಕ್ಕೆ ಸಾಗಬೇಕಂತಂದ್ರೆ ಅದರೊಳಗೆ ನಮ್ಮ ಸರ್ಕಾರ ಇನ್ನೂ ಹೆಚ್ಚು ಗಮನ ಹರಿಸಬೇಕು. ಅದ್ರ ಜೊತೆಗೆ ನಾವು ಶಿಕ್ಷಕರಾದವರು ಕೂಡ ಹೆಚ್ಚಿನ ಒಂದು ದಿಶೆಯಲ್ಲಿ ಕಾರ್ಯಪ್ರವೃತ್ತರಾದಾಗ ಮುಂದೆ ಸರ್ಕಾರಿ ಶಾಲೆಗಳನ್ನು ಉಳಿಸುವಂಥ ಕೆಲಸ ಆಗಬೇಕು. ಯಾಕಂತಂದ್ರೆ ಶಿಕ್ಷಣ ಅಂತಕ್ಕಂಥದ್ದು ಇವತ್ತು ಏನಾಗೈತೆ ಅಂದ್ರೆ ಒಂದು ಬಿಸ್ನೆಸ್ ಹಬ್ ಆಗೈತಿ. ಸೊ ಅದಕ್ಕಾಗಿ ಇವತ್ತು ಏನಾಗ್ಬೇಕಂತಂದ್ರೆ ನಮ್ಮ ಸರ್ಕಾರಿ ಶಾಲೆಗಳು ಉಳಿಬೇಕು, ಬೆಳಿಬೇಕು. ಸರ್ಕಾರದ ಶಾಲೆಗಳ ನಾಮದ ಒಂದು ಕಳಕಳಿಯಿಂದ ಎಲ್ಲರೂ ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ಓದಿಸ್ಬೇಕು, ಅದರಲ್ಲಿನೇ ಬೆಳೆಸ್ಬೇಕಂತಕ್ಕಂಥದ್ದು. ಹಿಂಗಂತಂದು ಮಾಡಿದಾಗ ಮಾತ್ರ ಶಿಕ್ಷಣ ಕ್ಷೇತ್ರ ಒಂದು ಸುಧಾರಿಸಲಿಕ್ಕೆ ಸಾಧ್ಯ ಆಕೈತಿ. ಇನ್ನೊಂದು ಸಮಾಜಕ್ಕೆ ಅಂತ ಬಂದಾಗ ಸಮಾಜದಲ್ಲಿ ಸುಮಾರು ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಸುಮಾರು ವರ್ಷಗಳು ಕಳೆದರೂ ಕೂಡ ಇನ್ನೂ ಸಾಕಷ್ಟು ಸಮಸ್ಯೆಗಳದಾವ. ಅದು ಇವತ್ತು ಬೇಸಿಕ್ ಒಂದು ನೀಡ್ಸ್ ಆಗಿಂದ ಇವತ್ತು ಆಹಾರ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ವಸತಿ ಆಗಿರ್ಬೋದು, ಒಂದು ಕೃಷಿ ಕ್ಷೇತ್ರದಲ್ಲಿ ಇನ್ನೂ ಸಾಕಷ್ಟು ಬದಲಾವಣೆಗಳಾಗಬೇಕು. ಆ ಒಂದು ದಶೆ ಒಳಗೆ ಇವತ್ತು ನಮ್ಮ ಸರ್ಕಾರ, ಅದು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಗಮನ ಹರಿಸ್ಬೇಕು. ಅದ್ರೊಳಗೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ರೈತರ ಅಭಿವೃದ್ಧಿ ಆಗಬೇಕು. ರೈತ ಅಭಿವೃದ್ಧಿ ಆದ್ರೆ ಅನ್ನದಾತ, ರೈತ ಒಕ್ಕದಿದ್ದರೆ ಬಿಕ್ಕುತ್ತಿತ್ತು ಜಗವೆಲ್ಲ ಅಂತಕ್ಕಂಥದ್ದು. ಆ ರೈತ ಒಕ್ಕಬೇಕು, ರೈತನಿಗೆ ವ್ಯಾಲ್ಯೂ ಬರಬೇಕು. ಇವತ್ತೆಷ್ಟು ನಾವು ಸಮಸ್ಯೆ ಐತಿ ಸಮಾಜದೊಳಗೆ, ಆ ರೈತರ ಮಕ್ಕಳಿಗೆ ಹೆಣ್ಣು ಕೊಡಾತಿಲ್ಲ. ಆದ್ರೆ ಇನ್ನೊಂದು ಮುಂದೆ ಬರುವ ಒಂದು ದಿನಗಳಲ್ಲಿ ಒಂದು 10 ವರ್ಷ ಹೋದ್ರೆ ರೈತನೇ ಸರ್ವ ಸುಪ್ರೀಂ ಆಗ್ತಾನೆ ಅಂತಕ್ಕಂಥದ್ದು. ಹಿಂಗೆ ಹತ್ತು ಹಲವಾರು ಸಮಸ್ಯೆ ಐತಿ. ಸೊ ಅವೆಲ್ಲ ಸಮಸ್ಯೆಗಳು ಬಗೆಹರಿಬೇಕಾದ್ರೆ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಒಳ್ಳೆಯ ದಿಶೆಯಲ್ಲಿ ಎಲ್ಲರೂ ಕಾರ್ಯಪ್ರವೃತ್ತಿ ಆದ್ರೆ ಸಾಧ್ಯ ಆಕತ್ತಂತಕ್ಕಂಥದ್ದು.
ಗಡಿಯಲ್ಲಿ ಸೇವೆ ಮಾಡುವಂಥ ನಮ್ಮ ಯೋಧರಿಗೆ ನಿಮ್ಮ ಕಡೆಯಿಂದ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇನ್ನೊಂದು ಗಡಿಯಲ್ಲಿ ನಾನು ಕೂಡ ಸೇವೆ ಮಾಡಿದ್ದೀನಿ. ಬಟ್ ಅದ್ರ ಜೊತೆಗೆ ಇವತ್ತು ಅವ್ರು ಮಾಡ್ತಾ ಇದ್ದಾರೆ, ದೀಪಾವಳಿ ಬರ್ತಾ ಇದೆ. ಇವತ್ತು ಅವ್ರು ದೀಪಾವಳಿ ಅಂತಂದ್ರೆ ಸುಮಾರು ನಮ್ಮ ಪರಿವಾರದಿಂದ ಅವರ ತಮ್ಮ ಕುಟುಂಬನ ಬಿಟ್ಟು ಸುಮಾರು ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ಇರ್ತಾರೆ. ಸೊ ಅವರೆಲ್ಲರೂ ಇವತ್ತು ಸೇವೆ ಮಾಡ್ತಾರಂದ್ರೆ ಇವತ್ತು ನಾವೆಲ್ಲರೂ ಸಮಾಜ, ಇವತ್ತು ನಾವು ಪ್ರತಿಯೊಬ್ಬರು ಭಾರತದ ಪ್ರತಿಯೊಬ್ಬರು ಇಷ್ಟು ಒಂದು ಸುಂದರವಾಗಿ ಒಂದು ಜೀವನ ನಡ್ಸೋಕೆ ಕಾರಣಕರ್ತರು ಅಂತಂದ್ರೆ ಅಲ್ಲಿ ಗಡಿಯಲ್ಲಿ ಸೇವೆ ಕರ್ತ ಅವ್ರಿಗೆ ಹ್ಯಾಟ್ಸಪ್ ಸೆಲ್ಯೂಟ್. ಸೊ ಅವರು ಕೂಡ ಏನಂತಂದ್ರೆ ಪ್ರಾಮಾಣಿಕ ಸೇವೆ ಮಾಡ್ತಾರೆ. ಅಂಥ ಒಂದು ಸೇವೆ. ಇನ್ನೊಂದು ಏನಂತಂದ್ರೆ ಇವತ್ತು ಸೈನಿಕರ ಮೇಲೆ ಸುಮಾರು ಒಂದು ದೌರ್ಜನ್ಯಗಳು ನಡೀತಾ ಇದಾವೆ. ಅದು ಏನಂತಂದ್ರೆ ಹೆಚ್ಚಕ್ಕೆ ಆಲ್ಮೋಸ್ಟ್ ಆಲ್ ನಮ್ಮ ಸಮಾಜದಲ್ಲಿ. ಸೊ ಅಂಥ ದೌರ್ಜನ್ಯಗಳು ನಡೀಬಾರ್ದು. ಒಂದು ಏನಂತಂದ್ರೆ ಆ ಸೈನಿಕರ ಮೇಲೆ ಹೊರಗಡೆ ಬಂದಾಗ ಏನೋ ಒಂದು ಕೆಲವು ಪುಟ್ಟ ತಪ್ಪುಗಳಿಗೆ ಹಾಕೊಂಡು ಸ್ಟೇಷನ್ ಹಾಕಿ ಅವ್ರ ಮೇಲೆ ಸ್ವಲ್ಪ ಏನೋ ದಬ್ಬಾಳಿಕೆ ಮಾಡೋ ವ್ಯವಸ್ಥೆ, ಮೊನ್ನೆ ಧಾರವಾಡದಲ್ಲಿ ಒಂದು ಕೇಸ್ ಆಯಿತು. ಸೊ ಅಂಥ ಒಂದು ವ್ಯವಸ್ಥೆ ಆಗಬಾರ್ದು. ಅಂಥ ಒಂದು ಕೇಂದ್ರ ಸರ್ಕಾರದಲ್ಲಿ ನಾ ಏನೊಂದು ಈ ಚಾನಲ್ ಮೂಲಕ ರಿಕ್ವೆಸ್ಟ್ ಮಾಡಕ್ಕೆ ಬಯಸ್ತೀನಿ ಅಂತಂದ್ರೆ, ಈಗ ಹೆಂಗೆ SC ST ಮೇಲೆ ಏನಾದರೂ ದಬ್ಬಾಳಿಕೆ ಅಲ್ಟ್ರಾಟಿಕ್ ಕೇಸ್ ಆಗತ್ತೆ, ಅಂಥ ಒಂದು ಕಾನೂನು ವ್ಯವಸ್ಥೆ ಒಂದು ಬರಬೇಕು. ಆ ಸೈನಿಕರಿಗೆ ನ್ಯಾಯ ಒದಗುವಂಥ ಒಂದು ವ್ಯವಸ್ಥೆ ಆಗಬೇಕು.
ನಮ್ಮ ವಿಜಯಶಕ್ತಿ ಚಾನಲ್ ಬಗ್ಗೆ ನಿಮ್ಮ ಎರಡು ಅನಿಸಿಕೆ.
ಒಂದು ಈಗ ನನಗೆ ತಿಳಿದ ಮಟ್ಟಿಗೆ ಇವತ್ತು ಒಂದು ಇದು ಬೆಳೆಯುವ ಸಿರಿ ಮೊಳಕೆಯಲ್ಲಿ ಚಾನಲ್ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದೆ ಸಮಾಜದಲ್ಲಿ. ಅದ್ರ ಜೊತೆಗೇನೆ ಏನಂತಂದ್ರೆ ಈ ಒಂದು ಸಮಾಜದ ಈಗ ಹೆಂಗಿದೆ ಅಂತಂದ್ರೆ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ನಾವು ಎಲ್ಲಿ ಒಂದು ಅದು ಕೆಟ್ಟದ್ದು ನಡೀತಿದೆ ಅದನ್ನು ತೋರಿಸೋ ನಿಟ್ಟಿನಲ್ಲಿ ಹೋದ್ರೆ ಸುಮಾರು ಸಮಸ್ಯೆಗಳು ಬರ್ತಾವ. ಸುಮಾರು ಸಮಾಜದಲ್ಲಿ ಸಾಕಷ್ಟು ವ್ಯಕ್ತಿಗಳ ಒಂದು ದೊಡ್ಡ ದೊಡ್ಡ ಶಕ್ತಿಗಳನ್ನ ಎದುರಿಸಬೇಕಾಗ್ತದೆ. ಸೊ ಅದ್ರ ಜೊತೆಗೇನೆ ಒಂದು ಒಳ್ಳೆಯ ಕೆಲಸ ಚಾನಲ್ ಮಾಡ್ತಾ ಇದೆ. ಇನ್ನು ಮುಂಬರುವ ದಿನಗಳಲ್ಲಿ ದಿನಮಾನಗಳಲ್ಲಿ ಈ ಚಾನಲ್ ಇನ್ನೂ ಉನ್ನತ ಮಟ್ಟಕ್ಕೆ ಹೆಮ್ಮರವಾಗಿ ಬೆಳಿಬೇಕು, ಒಂದು ಭವ್ಯ ಮರೆ ಆಗಬೇಕು. ಆ ಸಮಾಜದ ಒಂದು ಕೆಡಕುಗಳನ್ನು ಹೊರಹಾಕಿ ಸಮಾಜವನ್ನು ಸೃಷ್ಟಿ ಮಾಡುವಲ್ಲಿ ಈ ಚಾನಲ್ ಕೆಲಸ ಮಾಡಬೇಕು ಅಂತ.
ನಮ್ಮ ಯೋಧರ ಬಗ್ಗೆ ಹೇಳಿಕೆ ಕೊಟ್ಟಿದ್ದಕ್ಕೆ, ಆಮೇಲೆ ಸಮಾಜ ಸೇವೆ ಬಗ್ಗೆ ನೀವು ಹೇಳಿಕೆ ಕೊಟ್ಟಿದ್ದಕ್ಕೆ, ನಮ್ಮ Vijayashakti ಚಾನಲ್ ಬಗ್ಗೆ ಎರಡು ಹಿತಗಳ ನುಡಿಗಳನ್ನ ಹೇಳಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ಸರ್, ಇವಾಗ ನೀವು ಗ್ರಾಮ ಪಂಚಾಯತಿ ಸರ್, ಇವಾಗ ನೀವು ಪುರಸಭೆಯ ಒಬ್ಬ ಮೆಂಬರ್ ರೀ.
ಪುರಸಭೆ.
ಆಮ್ಯಾಗ ನೀವು ಅಡ್ವೊಕೇಟೆಡ್ ಆಗಿ ಕೆಲಸ ಮಾಡಕತ್ತೀರಿ. ಅದ್ರ ಬಗ್ಗೆ ನಿಮ್ಮ ಎರಡು ಅನಿಸಿಕೆ ಸರ್.
ಇವತ್ತು ಮುನವಳ್ಳಿ ಪಟ್ಟಣದ ಪುರಸಭೆಯ ಸದಸ್ಯನಾಗಿ ಹಾಗೂ ವಕೀಲ ವೃತ್ತಿಯಿಂದ ಮತ್ತು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೇನೆ. ವಿಜಯಶಕ್ತಿ ಮಾಧ್ಯಮದವರು ಬಹಳ ಒಂದು ಸಮಾಜಮುಖಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಇವತ್ತು ಬಡವರಿಗೆ, ದೀನರಿಗೆ, ದಲಿತರಿಗೆ ನ್ಯಾಯವನ್ನು ಒದಗಿಸುವಂತಕ್ಕಂಥ ಕೆಲಸವನ್ನು ಮಾಡ್ತಾ ಇರೋದು ಮಾಧ್ಯಮದವರು. ನಂತರದಲ್ಲಿ ಕಾನೂನು. ಹೀಗಾಗಿ ಕಾನೂನು ಮತ್ತು ಮಾಧ್ಯಮದವರು ಒಂದು ಶಕ್ತಿಯಿಂದ ಇವತ್ತು ಪ್ರಜಾಪ್ರಭುತ್ವ ಎತ್ತಿ ಹಿಡಿತಕ್ಕಂಥ ಕೆಲಸ ಸಮಾಜದಲ್ಲಿ ಆಗ್ತಾ ಇದೆ. ವಿಜಯಶಕ್ತಿ ಎಂಬುದು ಈ ಒಂದು ಮಾಧ್ಯಮದ ಎಲ್ಲರಿಗೂ ಶಕ್ತಿಯಾಗಿ ಇನ್ನೂ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಅನ್ಯಾಯವಾದಲ್ಲಿ ಅವರಿಗೆ ನ್ಯಾಯವನ್ನು ಕೊಡಿಸುವಲ್ಲಿ ಮತ್ತು ಸರ್ಕಾರಿ ಕೆಲಸಗಳ ನಿಷ್ಠೆಯಿಂದ ನೇರವಾಗಿ ಯೋಜನೆಗಳು ಬಡವರಿಗೆ, ಸಮಾಜಕ್ಕೆ ಮುಟ್ಟುವಂಥದಲ್ಲಿ ತಾವು ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡಿ ವಿಜಯಶಕ್ತಿ ಸಮಾಜಕ್ಕೆ ಶಕ್ತಿಯಾಗಲಿ ಅಂಥೇಳಿ ನನ್ನೊಂದೆರಡು ಅನಿಸಿಕೆ ಹೇಳ್ತೀನಿ.
ಸರ್, ಇವಾಗ ನಮ್ಮ ಸಾರ್ವಜನಿಕರಿಗೆ ನಿಮ್ಮ ಎರಡು ಅನಿಸಿಕೆ.
ಸಾರ್ವಜನಿಕ ಕ್ಷೇತ್ರದಲ್ಲಿ ಮಾಧ್ಯಮ ಬಹಳ ಪ್ರಮುಖವಾಗಿದೆ. ವಿಜಯಶಕ್ತಿ ಆಗಿರ್ಬೋದು, ವಿಜಯಶಕ್ತಿ ಎಲ್ಲ ಮಾಧ್ಯಮ ವರ್ಗದವರು ತಮ್ಮ ಒಂದು ವೃತ್ತಿಯಿಂದ ಇವತ್ತು ಸಮಾಜದ ಎಲ್ಲ ವರ್ಗದವರಿಗೆ ನ್ಯಾಯ ಕೊಡಿಸುವಲ್ಲಿ ಕಾರ್ಯಗತವಾಗಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತೀನಿ.
ಧನ್ಯವಾದ ಸರ್. ನಮ್ಮ ವಿಜಯಶಕ್ತಿ ಬಗ್ಗೆ ಮಾತಾಡೋದಕ್ಕೆ ನಮ್ಮ ವಿಜಯಶಕ್ತಿ ಟೀಮದಿಂದ ಹೃದಯಪೂರ್ವಕವಾದ ಧನ್ಯವಾದಗಳು.
ಧನ್ಯವಾದ.
ಅಲ್ಲಿ JSP ಸಂಘದ ಪ್ರಾಧ್ಯಾಪಕರಾದ ನಮ್ಮ ಕಮತ್ಗಿ ಸರ್ ನಮ್ಮ ಜೊತೆಗಿದ್ದಾರೆ. ಅವರ ಹತ್ರ ನಾವು ಎರಡು ಅನಿಸಿಕೆಗಳನ್ನ ಕೇಳಕ್ಕೆ ಇಷ್ಟಪಡ್ತೇವೆ. ಸರ್, ಇವತ್ತು ನೀವು ಶಾಲೆಯ ಪ್ರಾಧ್ಯಾಪಕರಾಗಿ ವರ್ಕನ್ನು ಮಾಡ್ತಾ ಇದ್ದೀರಿ. ನಿಮ್ಮ ಶಾಲೆಯ ಮಕ್ಕಳಿಗೆ ಅಂತ ಅಷ್ಟೇ ಅಲ್ಲ, ಪ್ರತಿಯೊಂದು ಮಕ್ಕಳಿಗೆ ಆಮೇಲೆ ಪಾಲಕರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇವತ್ತಿನ ಆಧುನಿಕ ಯುಗದಲ್ಲಿ ತಂತ್ರಜ್ಞಾನ ಬಹಳಷ್ಟು ಮುಂದುವರೆದಿರುವುದರಿಂದ ಮಕ್ಕಳು ಆರೋಗ್ಯವಾಗಿರಬೇಕು ಮತ್ತು ಸದೃಢವಾಗಿರ್ಬೇಕನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಮಕ್ಕಳಿಗೆ ನಾವು ಪಾಠದ ಜೊತೆ ಪಠ್ಯೇತರ ಚಟುವಟಿಕೆಗಳನ್ನು, ಯೋಗ ಇರ್ಬೋದು, ಚದುರಂಗ ಇರ್ಬೋದು, ವಿವಿಧ ಕ್ರೀಡೆಗಳನ್ನು ಆಡಿಸೋದ್ರ ಮುಖಾಂತರ ಮುನವಳ್ಳಿಯ ಮಕ್ಕಳು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದವರೆಗೆ ನಮ್ಮ ಯೋಗದಲ್ಲಿ ಸಾಕಷ್ಟು ಸಾಧನೆಯನ್ನು ಮಾಡಿದ ಉದಾಹರಣೆಗಳಿವೆ. ಅದಷ್ಟೇ ಅಲ್ಲದೆ ನಮ್ಮ ವಿಜಯಶಕ್ತಿ ಚಾನಲ್ದ ತಾಲೂಕಾ ಅಧ್ಯಕ್ಷರಾದಂಥ ಮುರಳಿಯವರು ಸಾಕಷ್ಟು ಕಾರ್ಯಕ್ರಮಗಳನ್ನು ಮೀಡಿಯಾ ಮುಖಾಂತರ ಅವನ್ನ ಕಲೆ ಹಿಡಿದು ಸಾಕಷ್ಟು ಮಾಧ್ಯಮದಲ್ಲಿ ನಮ್ಮ ಮುನವಳ್ಳಿ ಹಾಗೂ ನಮ್ಮ ತಾಲೂಕಿನ ಪ್ರತಿಭೆಯನ್ನು ಗುರುತಿಸಲು ಸಾಕಷ್ಟು ಶ್ರಮಿಸ್ತಾ ಇದ್ದಾರೆ. ಎಲ್ಲ ವಿಷಯವನ್ನು ಈ ವಿಜಯಶಕ್ತಿ ವಾಣಿಯಲ್ಲಿ ಸುದ್ದಿಯನ್ನು ಮಾಡೋದ್ರ ಮುಖಾಂತರ ನಿಮ್ಮ ಈ ಮೀಡಿಯಾ ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಸಾಕಷ್ಟು ಉಪಯುಕ್ತವಾಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ.
ಸರ್, ಇವಾಗ ವಿಜಯಶಕ್ತಿ ಚಾನಲ್ ಬಗ್ಗೆ ನಿಮ್ಮೆರಡು ಅಭಿಪ್ರಾಯ?
ವಿಜಯಶಕ್ತಿ ಚಾನಲು ಬಹಳಷ್ಟು ಹಗಲಿರುಳು ಶ್ರಮಿಸಿ ಸಾಕಷ್ಟು ಒಳ್ಳೆಯ ವಿಚಾರಗಳನ್ನು ಸಂಗ್ರಹಿಸಿ ಮಾಧ್ಯಮದ ಮುಖಾಂತರ ಎಲ್ಲ ಜನರಿಗೆ ಅವರು ಒಂದು ವಿಷಯವನ್ನು ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನಷ್ಟು ಈ ಚಾನಲ್ ಸಾಕಷ್ಟು ಬೆಳೆಯಲಿ. ನಿಮ್ಮ ಈ ಪ್ರಯತ್ನಕ್ಕೆ ಒಂದು ಒಳ್ಳೆಯ ಕ್ರೆಡಿಟ್ಸ್ ಸಮೇತ ಬಂದಿದೆ ಅಂತಕ್ಕಂಥ ಮಾತನ್ನು ಹೇಳಲು ನನಗೆ ತುಂಬ ಸಂತೋಷ ಅನಿಸ್ತಾ ಇದೆ.
ಸರ್, ಇವತ್ತಿನ ದಿವಸ ವಿಜಯಶಕ್ತಿ ಚಾನಲ್ ಬಗ್ಗೆ, ಆಮ್ಯಾಗೆ ಮಕ್ಕಳ ಬಗ್ಗೆ, ಪ್ರಾಧ್ಯಾಪಕರ ಬಗ್ಗೆ ಹಾಗೂ ಊರಿನ ಎಲ್ಲ ಶಾಲೆ ಮಕ್ಕಳ ಬಗ್ಗೆ ನಿಮ್ಮೆರಡು ಅನಿಸಿಕೆಗಳನ್ನು ಹೇಳಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
Thank you ma'am.